ಬೆಳ್ಳುಳ್ಳಿ ಕಬಾಬ್ ತಿಂದ್ರ ಒನ್ ಮೋರ್ ಒನ್ ಮೋರ್ ಅಂದ್ರ ರುಬ್ಕೊಡೋ ರಾಹುಲ ಅಂದೆ, ಚೆನ್ನಾಗಿ ರುಬ್ದ ಕೊಟ್ಟ ನಿಮಗೆ ಒನ್ ಮೋರ್ ಒನ್ ಮೋರ್ ಅಂತ ತಿನ್ಸಿದ್ದೀನಿ. ಖುಷಿ ಪಡ್ತಾ ಇರ್ಬೇಕು, ಒಂದ್ಸಲ ಹೇಳ್ತಾ ಇರ್ಬೇಕು. ಮಾತಾಡೋ ರಾಹುಲ. ಇವನು ಬಂದು ಎರಡು ವರ್ಷದ ಮೇಲೆ ಆರು ತಿಂಗಳಾಯಿತು.
ಓಕೆ, ಎರಡು ವರ್ಷದಲ್ಲೇ ಕಲಿಸ್ಬಿಟ್ಟಿದ್ದೀರಾ ಕನ್ನಡ?
ಕಲಿಬೇಕು ಅನ್ನೋರಿಗಿದ್ರೆ ಏನು ಬೇಕಾ ಕಲಿಯಬಹುದು, ಮಾಡಬಾರ್ದು ಅನ್ನೋರ್ಗೆ ಏನಾದರೂ ಮಾಡಿದ್ರು ಕಲಿಯೋಲ್ಲ. ಈಗ ಅಡುಗೆ ನಾವು ತೋರಿಸ್ಕೊಡ್ತೀವಿ, ನೋಡಿದವರೆಲ್ಲ ಅಡುಗೆ ಮಾಡಲ್ಲ. ಅಡುಗೆ ಬಗ್ಗೆ ಜ್ಞಾನ ಇರೋರು, ಅಡುಗೆ ಬಗ್ಗೆ ಪ್ರೀತಿ ಇರೋರು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ತಿಂತಾರೆ, ಒನ್ ಮೋರ್ ಅಂತ
ಕನ್ನಡ ಮಾತಾಡ್ತಾನೆ ಕರೆಕ್ಟಾಗಿ
ಕೇಳ್ಕೊಳ್ಳಿ ಅವನ್ನೇ ಕಾರಣನ.
ಮಾತಾಡಿಸ್ತೀವಿ ಆಮೇಲೆ ಸರ್. ಆಮೇಲೆ ಇದು ವೈರಲ್ ಆದ್ಮೇಲೆ ನಿಮಗೆ ಜನಗಳು ಬರೋದು ಜಾಸ್ತಿ ಆಗಿದೆಯಾ?
ದಯವಿಟ್ಟು ನನಗೆ ಆ ಖುಷಿ ಇಲ್ಲ. ನನಗೆ ನಿಧಾನಗತಿಯಲ್ಲಿ ಬಂದು ನಿಧಾನವಾಗಿ ಊಟ ಮಾಡಿಕೊಂಡು ಹೋದರೆ ಅದು ನಮಗೆ ತೃಪ್ತಿ. ನಮಗೆ ದುಡ್ಡು ಬೇಡ ಸರ್, ಜನ ತೃಪ್ತಿಯಾಗಿ ಊಟ ಮಾಡ್ಕೊಂಡು ಹೋದ್ರ ದಿನ ಬೆಳಿಗ್ಗೆ ಆದರೆ ಇದೇ ನೋಡ್ತೀವಿ, ಇದೇ ಇದು ನಡೀತಾ ಇರುತ್ತೆ, ಕಳಿಸ್ತಾ ಇರ್ತಾರೆ, ಖುಷಿ ಆಗುತ್ತೆ. ನಾನು ಖುಷಿ ಆಗತ್ತಲ್ಲ ಅಂತಲ್ಲ, ಕೆಟ್ಟ ಕೆಟ್ಟ ರೀತಿಲಿ ಮಾಡಬೇಡಿ ಅಂತ ಹೇಳೋದು. ಇವನ್ನೇ ಆಗಲಿ ಇವನ್ನೇ ಕೆಟ್ಟ ರೀತಿಲಿ ಮಾತಾಡಿದ್ದಾರೆ, ಅವೆಲ್ಲ ಮಾಡಬಾರ್ದು. ಆಮೇಲೆ ಇದು ನಾಲ್ಕು ಜನಕ್ಕೆ ಉಪಯೋಗ ಆಗುವಂಥದ್ದು, ಆ ಉಪಯೋಗ ಆಗೋದನ್ನು ಉಪಯೋಗದ ಥರ ಮಾತಾಡಿ, ನಾನು ಅದು ಸಂತೋಷ ಪಡ್ತೀನಿ. ನಾನು ಹೇಳಿದ್ನಲ್ಲ, ಫಾರಿನ ಒಂದು ಹುಡುಗಿ ಆಂಟಿ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಅಂದರೆ ಟ್ರೋಲ್ ಮಾಡ್ದಂಗಲ್ಲ, ಒಂದು ಎಂಟರ್ಟೈನ್ಮೆಂಟು. ರಾತ್ರಿ ಹೊತ್ತು ಯಾರೋ ಕೂತ್ಕೊಂಡು ಮೊಬೈಲ್ ನೋಡ್ತಾ ಅದೆಲ್ಲ ಖುಷಿ. ಅದನ್ನು ಬಿಟ್ಬಿಟ್ಟು ಅದಂತೆ ಇದಂತೆ ಅಂದರೆ ಅದೆಲ್ಲ ಚೆನ್ನಾಗಿ ಕಾಣಲ್ಲ. ಅವನಿಗೂ ಒಂದು ಮರ್ಯಾದೆ ಇರುತ್ತಲ್ಲ. ನಾವು ರಾಹುಲಕ್ಕೆ ಅವ್ನು ಡ್ಯೂಟಿ, ಏ ರುಬ್ಕೊಡೋ, ಹತ್ತನ್ ಕೊಡೋ, ಇತ್ತನ್ ಕೊಡೋ, ಅವ್ನು ನನ್ನ ಶಿಷ್ಯ, ನಾನು ಕರೀದೆ, ನಾನು ಏನು ಬೇಕಾದ್ರೂ ಅನ್ನ. ನಾವು ಹೇಳೋದಂದ್ರೂ ಎಲ್ಲ ರೀತಿಲಿ ಹೇಳೋಕ್ಕಾಗಲ್ಲ. ಇವಾಗ ಬೇಕಾಗಿರೋದೇನು, ಇವತ್ತು ಖುಷಿಯಾಗಿರೋದು ಯಾಕೆ? ನಾವು ಮಾತಾಡಿರೋ ಮಾತು, ಆ ಪದಗಳು ಅದು ಉಚ್ಚಾರಣೆ ಆಗಿರೋದ್ರಿಂದ ಎಲ್ಲರೂ ಖುಷಿ ತಂದಿದೆ. ಕಾಲೇಜ್ ಹುಡುಗರು ಖುಷಿ ಪಡ್ತಾರೆ, ಆ ಮನೆಯವ್ರು ಖುಷಿ ಪಡ್ತಾರೆ. ಖುಷಿ ಪಡಲಿ, ಕೆಟ್ಟ ರೀತಿಲಿ ಬೇಡ ಅಂತ ಯಾರನ್ನೂ. ಹಾಂ, ಅವ್ನು ಫುಲ್ ಖುಷಿ ಆಗ್ಬಿಟ್ಟವನು ಅವನು. ಹಾಂ, ಆಮೇಲೆ ಒಳ್ಳೆ ಕಲೆಗಾರ, ಆ ವಿಷಯದಲ್ಲಿ ಗ್ರೇಟ್.
ಏನ್ ಸ್ಪೆಷಲಿಸ್ಟ್ ಅವ್ನು ಏನು ಮಾಡ್ತಾನೆ?
ಏನು ಸ್ಪೆಷಲಿಸ್ಟ್ ಏನಿಲ್ಲ, ಇಲ್ಲಿ ನಾವೇನು ಹೇಳ್ತೀವೋ ಅದನ್ನು ಮಾಡ್ತಾನೆ.
ಏನ್ ಕೆಲಸ?
ಇದು ನಾನು ನಾವೆಲ್ಲ ಅದರಿಂದ ಅವನ್ನ ನಾವು ನಾನು ರೈಟ್ ಹ್ಯಾಂಡಾಗಿ ಇಟ್ಕೊಂಡಿದ್ದೀನಿ. ಏ ರುಬ್ಬ ಅಂದ, ಸೀನಿಯರ್ ಒಬ್ಬ ಕುಕ್ಕು ಇದ್ದಾನೆ, ಇನ್ನೂ ನಾಲ್ಕು ಜನ ಕೆಲಸದವ್ರು ಇದ್ದಾರೆ. ನಮಗೇನಾಗಿತ್ತು ಆ ಟೈಮ್ಗಳಲ್ಲಿ ಕೊರೋನಾ ಬಂದಾಗ ಹುಡುಗರು ಇರಲಿಲ್ಲ. ಇವನ್ನ ಹೇಳಿ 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 ಕನ್ಸಲ್ಲು ರಾಹುಲ ರಾಹುಲ ರಾಹುಲ, ಅದು ಈಗ ಒನ್ ಮೋರ್ ಒನ್ ಮೋರ್ ಆಗ್ತಾ ಹೋಗ್ತಾ ಇದೆ. ಅವನನ್ನು ಅವನು ಒಳ್ಳೆ ರೀತಿಯಲ್ಲಿ ಒಪ್ತಾ ಇದ್ರೆ ಅವನು ಜೀವನದಲ್ಲಿ ಬಾಳಿ ಬದುಕುತ್ತಾನೆ. ಕನ್ನಡ ಬರುತ್ತೆ, ನಾಲ್ಕಾಣಿ ಮಾತಾಡ್ತಾನೆ, ಐದು ಪೈಸಾ ಹೇಳ್ತಾನೆ. ನಮ್ಮವರು ಐದು ಪೈಸಾ ಅಂದರೆ ಏನು ಅಂತ ಕೇಳ್ತಾರೆ, ಫೈವ್ ರುಪೀಸ್ ಫೈವ್ ರುಪೀಸ್ ಅಂತಾರೆ. ಹೀಗೆ ಮಾಡಿದಾನೆ, ಉದ್ಧಾರ ಆದರೆ ಅವನಿಗೆ ಖುಷಿ. ಬೆಳ್ಳುಳ್ಳಿ ಕಬಾಬ್ ತಿಂದ್ರ ಒನ್ ಮೋರ್ ಒನ್ ಮೋರ್ ಅಂದ್ರ ರುಬ್ಕೊಡೋ ರಾಹುಲ ಅಂದೆ, ಚೆನ್ನಾಗಿ ರುಬ್ದ ಕೊಟ್ಟ ನಿಮಗೆ ಒನ್ ಮೋರ್ ಒನ್ ಮೋರ್ ಅಂತ ತಿನ್ಸಿದ್ದೀನಿ. ಖುಷಿ ಪಡ್ತಾ ಇರ್ಬೇಕು, ಒಂದ್ಸಲ ಹೇಳ್ತಾ ಇರ್ಬೇಕು. ಮಾತಾಡೋ ರಾಹುಲ.
ಸರ್ ಏನಕ್ಕೆ ಕೋಪ ಮಾಡ್ಕೋಬೇಕು? ಆ ಖುಷಿ ಪಡೋದು, ಅವ್ರು ಬಂದಿರೋದೇ ಖುಷಿ ಪಡ್ಸೋಕ್ಕೆ. ನಾವೆಲ್ಲ ಕಲ್ತು ಬಂದಿರೋದು ಈ ಮನೇಲಿ ರೀ. ನಾವು ಈ ಮನೇಲಿ ನಲ್ವತ್ತು ವರ್ಷದಿಂದ ಇದ್ದೀವಿ. ಆ ಮನೆ ಗುಣ, ಆ ಮನೆ ಪ್ರೀತಿ, ಆ ಮನೆ ವಿಶ್ವಾಸ, ಬಂದವ್ರನ್ನ ಚೆನ್ನಾಗಿ ನೋಡಬೇಕು, ಚೆನ್ನಾಗಿ ಕಳಿಸ್ಬೇಕು. ನೀವು ಚೆನ್ನಾಗಿ ನೋಡಿದ್ರೆ, ಚೆನ್ನಾಗಿ ಖುಷಿ ಪಟ್ರೆ ನಮಗೆ ಖುಷಿ.
ಅಲ್ಲ, ಬಿಸ್ನೆಸ್ ಟೈಮಲ್ಲೂ ಅಷ್ಟು ಬ್ಯುಸಿನಲ್ಲೂ ಇದು ಮಾಡ್ಕೊಡ್ತಿದ್ದೀರಾ
ಸರ್. ನಾನು ಇವತ್ತಿಗೂ ಫುಟ್ಪಾತ್ ವ್ಯಾಪಾರದಿಂದ ಬಂದಿರೋನು. ಇವತ್ತು ಈ ಮಟ್ಟಕ್ಕಾಗಿದ್ರು ನಾನು ಹಳೆ ಕಾಲದಲ್ಲಿ ಯಾರು ಬರ್ತಾಯಿದ್ರು, ನಿನ್ನೆ ಒಬ್ರು ಪೇಂಟ್ರು ಸಿಕ್ಕಿದ್ರು, ಕರ್ಸಿ ಬರ್ರಿ ನಾಳೆ ಊಟ ಮಾಡ್ರಿ ಖುಷಿಗೆ ಅಂದೆ. ನಮಗೆ ಬೇಕಾಗಿರೋದೇನು ಹೇಳಿ, ನನ್ನ ಕಸ್ಟಮರೇ ನನ್ನ ಅಭಿಮಾನಿ ದೇವ್ರುಗಳು.
ಸರ್? ಆಮೇಲೆ.
ಅವರಿಲ್ಲ ಅಂದರೆ ನಾವೇನೂ ಇಲ್ಲ ಅಷ್ಟೇ.